Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡ್ತಾ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಕ್ವಶನ್, ಶ್ರೀಕೃಷ್ಣನ ತಾಯಿ ಹೆಸರೇನು? ಆಪ್ಷನ್ಸ್: ರಾಧೆ, ಯಶೋದೆ, ದೇವಿಕಾ, ಮೋನಿಕಾ. ಸರಿಯಾದ ಉತ್ತರ ಯಶೋದೆ. ಎರಡನೇ ಕ್ವಶನ್ ನೋಡೋಣ ಬನ್ನಿ. ಸ್ವಾಮಿ ವಿವೇಕಾನಂದ ಬಾಲ್ಯದ ಹೆಸರೇನು? ಆಪ್ಷನ್ಸ್: ವಿಶ್ವನಾಥ, ರವಿಚಂದ್ರನ್, ರಾಘವೇಂದ್ರ, ನರೇಂದ್ರ. ಸರಿಯಾದ ಉತ್ತರ ನರೇಂದ್ರ. ಮೂರನೇ ಕ್ವಶನ್ ನೋಡೋಣ ಬನ್ನಿ. ಯಾದಗಿರಿ ಜಿಲ್ಲೆ ಯಾವಾಗ ರಚನೆಯಾಯಿತು? ಆಪ್ಷನ್ಸ್: 2013, 2012, 2011, 2010. ಸರಿಯಾದ ಉತ್ತರ 2010ರಲ್ಲಿ ಆಯಿತು. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ. ಯಾದಗಿರಿ ಜಿಲ್ಲೆಯ ಯಾವ ಜಿಲ್ಲೆಯಿಂದ ಪ್ರತ್ಯೇಕವಾಯಿತು? ಆಪ್ಷನ್ಸ್: ವಿಜಯಪುರ, ರಾಯಚೂರು, ಕಲಬುರಗಿ, ಬಾಗಲಕೋಟೆ. ಸರಿಯಾದ ಉತ್ತರ ಕಲಬುರಗಿ. ಐದನೇ ಕ್ವಶನ್ ನೋಡೋಣ ಬನ್ನಿ. ಕನ್ನಡದ ಮೊದಲ ಶಾಸಕ ಯಾರು? ಸರಿಯಾದ ಉತ್ತರ ಕಾಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡ್ತಾ ಹಂಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ. Thank you so much video.